ನಾನು ಸುಮ್ಮನೆ ಇರಲ್ಲ ಅಪ್ಪ. ನನಗೆ ಅವ್ರ ಮನ್ಸಲ್ಲಿ ಏನಿದೆ ಅಂತ ಇವತ್ತು ಗೊತ್ತಾಗ್ಲೇಬೇಕು.
ಅರೆ ವಿರಾಟ್, ನಿಂತ್ಕೊಳ್ಳೋ, ದಯವಿಟ್ಟು ನನ್ನ ಮಾತು ಕೇಳೋ.
ನಾನು ಕೇಳಲ್ಲ ಅಪ್ಪ, ಇದು ನನ್ನ ಕೈನಲ್ಲಿ ಆಗ್ತಾ ಇಲ್ಲ. ಬಿಡು ಅಪ್ಪ ನನ್ನನ್ನ, ನನ್ನ ಬಿಡು, ನಾನು ಹೋಗ್ತೀನಿ.
ಹೋಗೋ ಹೋಗೋ. ನೀನೀಗೇನಾದ್ರೂ ಹೋದ್ರೆ ನನ್ನನ್ನ ನಿಮ್ಮಮ್ಮನ್ನ ಸಾಯಿಸ್ದಂಗೆ. ಹೋಗೋ, ಹೇಳು. ನನಗೂ ಅವ್ರ ಮುಂದೆ ಸಣ್ಣವನಾಗೋದು ಇಷ್ಟ ಇಲ್ಲ ವಿರಾಟ್. ನನಗೂ ಕೂಡ ಬೇಜಾರಾಗತ್ತೆ. ಆದರೆ ಆ ಬೇಸರನ್ನ ಸಹಿಸ್ಕೊಳ್ಳೋದಕ್ಕೋಸ್ಕರ ನನ್ನ ಹತ್ರ ಒಂದು ಸಾಲಿಡ್ ರೀಸನ್ ಇದೆ ಕಣೋ. ಅದೇ ನಿಮ್ಮಮ್ಮ.